Chikmagalur ನಗರದ ಶ್ರೀ ಸಾಯಿ ಏಂಜಲ್ಸ್ ಶಾಲೆ ಸಿಬಿಎಸ್ಇ ಹತ್ತನೇ ತರಗತಿ ಪರೀಕ್ಷೆಯಲ್ಲಿ ಶೇಕಡ ನೂರು ಫಲಿತಾಂಶ ಪಡೆದಿದೆ. ವಿದ್ಯಾರ್ಥಿನಿ ಶ್ರೇಷ್ಠ ಕಾಮತ್ ಶೇಕಡ ತೊಂಬತ್ತೆಂಟು ಪಾಯಿಂಟ್ ಎರಡು ಅಂಕ ಪಡೆಯುವ ಮೂಲಕ ಜಿಲ್ಲಾ ಟಾಪರ್ ಆಗಿ ಹೊರಹೊಮ್ಮಿದ್ದಾರೆ. ಉಳಿದಂತೆ ಸ್ತುತಿ ಶೇಕಡ ತೊಂಬತ್ತೈದು ಪಾಯಿಂಟ್ ನಾಲ್ಕು, ಕೆ ಎನ್ ಶ್ರೇಯಾ ತೊಂಬತ್ನಾಲ್ಕು ಪಾಯಿಂಟ್ ಆರು, ವರ್ಷಿಣಿ ಕೆ ಗೌಡ ತೊಂಬತ್ನಾಲ್ಕು, ಲಾವಣ್ಯ ಕೆ ವಿ ತೊಂಬತ್ಮೂರು ಪಾಯಿಂಟ್ ಎರಡು ಅಂಕಗಳನ್ನು ಗಳಿಸಿದ್ದಾರೆ. ಒಟ್ಟು ನೂರ ಐವತ್ತೇಳು ವಿದ್ಯಾರ್ಥಿಗಳು ಪರೀಕ್ಷೆಗೆ ಹಾಜರಾಗಿದ್ದು ತೊಂಬತ್ತಾರು ವಿದ್ಯಾರ್ಥಿಗಳು ಅತ್ಯುನ್ನತ, ಮೂವತ್ತ್ಮೂರು ವಿದ್ಯಾರ್ಥಿಗಳು ಪ್ರಥಮ, ಇಪ್ಪತ್ತೆಂಟು ವಿದ್ಯಾರ್ಥಿಗಳು ದ್ವಿತೀಯ ಶ್ರೇಣಿಯಲ್ಲಿ ಉತ್ತೀರ್ಣರಾಗಿದ್ದಾರೆ. ಒಟ್ಟು ನೂರ ಐವತ್ತೇಳು ವಿದ್ಯಾರ್ಥಿಗಳು ಪರೀಕ್ಷೆಗೆ ಹಾಜರಾಗಿದ್ದು ತೊಂಬತ್ತಾರು ವಿದ್ಯಾರ್ಥಿಗಳು ಅತ್ಯುನ್ನತ, ಮೂವತ್ತ್ಮೂರು ವಿದ್ಯಾರ್ಥಿಗಳು ಪ್ರಥಮ, ಇಪ್ಪತ್ತೆಂಟು ವಿದ್ಯಾರ್ಥಿಗಳು ದ್ವಿತೀಯ ಶ್ರೇಣಿಯಲ್ಲಿ ಉತ್ತೀರ್ಣರಾಗಿದ್ದಾರೆ. ಸಂಸ್ಥೆಯ ಪ್ರಧಾನ ಕಾರ್ಯದರ್ಶಿ ವಿಜಯ ನಾಗೇಶ್ ಅವರು ಮಾತನಾಡಿ, ಸಿಬಿಎಸ್ಇ ಹತ್ತನೇ ತರಗತಿ ಪರೀಕ್ಷೆಯಲ್ಲಿ ನಮ್ಮ ಶಾಲೆಗೆ ನೂರರಷ್ಟು ಫಲಿತಾಂಶ ಬಂದಿರುವುದು ಬಹಳ ಸಂತೋಷವಾಗುತ್ತಿದ್ದು, ಉತ್ತೀರ್ಣರಾದ ಎಲ್ಲ ವಿದ್ಯಾರ್ಥಿಗಳಿಗೂ ಶುಭಾಶಯವನ್ನು ಕೋರಿ ವಿದ್ಯಾರ್ಥಿಗಳ ಮುಂದಿನ ಭವಿಷ್ಯ ಉಜ್ವಲವಾಗಲಿ ಎಂದು ಶುಭ ಹಾರೈಸಿದರು.
ಓಂ ಸಾಯಿರಾಮ್, ಎಲ್ಲರಿಗೂ ನಮಸ್ಕಾರಗಳು. ನಾನು ವಿಜಯ ನಾಗೇಶ್. ಇದು ನಮ್ದಿದು ಮೂವತ್ತ್ ಮೂರನೇ ವರ್ಷ. ಸಾಯಿ ಏಂಜಲ್ ಸಂಸ್ಥೆ ಶುರು ಆದ್ಮೇಲೆ ನಾವು ನೋಡ್ತಾ ಇರೋದು ಬರೀ ಟಾಪರ್ಸ್ ಅಂತಾನೆ. ನಾವು Chikmagalur ಡಿಸ್ಟ್ರಿಕ್ಟ್ಗೆ ಟಾಪರ್ ಆಗಿದ್ದೀವಿ. ಈ ಸತಿ ತುಂಬಾ ಹೆಮ್ಮೆ ಏನು ಅಂತಂದ್ರೆ, ಆ Karnataka ಕ್ಕೆ ninety nine point two highest, ನಮ್ದು ನೈಂಟಿ ಏಟ್ ಪಾಯಿಂಟ್ ಟೂ ನಮ್ಮ ಜಿಲ್ಲೆನಲ್ಲಿ ಹೈಯೆಸ್ಟ್ ಅಂತ ಹೇಳಿ ಬಹಳ ಖುಷಿ ಆಗುತ್ತೆ. ಇದಕ್ಕೆ ಕಾರಣ ಮಕ್ಕಳು, ತಂದೆ ತಾಯಿ, ಇಲ್ಲಿ ನಮ್ಮ ಟೀಮು ಎಲ್ಲಾರು ನೋಡಿ. ಮಿನಿಮಮ್ ಅಂತಂದ್ರೆ ಹದಿನೈದು, ಇಪ್ಪತ್ತು, ಇಪ್ಪತ್ತೈದು, ಮೂವತ್ತು ವರ್ಷದಿಂದ ಇರೋಂಥ ಟೀಚರ್ಸು ಇದ್ದಾರೆ. ಗುರುಗಳ ಒಂದು ಮಾರ್ಗದರ್ಶನದಲ್ಲಿ ಮಕ್ಕಳು ಚೆನ್ನಾಗಿ ಓದ್ತಾ ಇದ್ದಾರೆ. ನಮ್ಮ ಶಾಲೆಯಲ್ಲಿ ಈ ಸತಿ ಟೋಟಲ್ ನೂರ ಐವತ್ತೇಳು ಮಕ್ಕಳು ಎಕ್ಸಾಮ್ ತಗೊಂಡ್ರು. ಅದರಲ್ಲಿ ತೊಂಬತ್ತಾರು ಮಕ್ಕಳು ಡಿಸ್ಟಿಂಕ್ಷನ್ಸ್ ತಗೊಂಡಿದ್ದಾರೆ, ಮೂವತ್ಮೂರು ಮಕ್ಕಳು ಫಸ್ಟ್ ಕ್ಲಾಸ್ ತಗೊಂಡಿದ್ದಾರೆ. ಸೆಂಟ್ ಪರ್ಸೆಂಟ್ ರಿಸಲ್ಟ್ಸ್ ತೆಗಿಬೇಕು ಅನ್ನೋದು ಬಹಳ ಮಕ್ಕಳಿಗೆ ನಾವು ಮೊದಲಿಂದಾನು ಅದೇ ತರ ಕೋಚಿಂಗು ಕೊಟ್ವಿ. ಇದರಲ್ಲಿ ನಮ್ಮ ಪ್ರಯತ್ನ ಖಂಡಿತವಾಗ್ಲೂ ಸಂಜೆ ಹೊತ್ತಲ್ಲಿ ಕೂತು ಮಕ್ಕಳಿಗೆ ಬೇಕಾಗಿರೋ ಎಕ್ಸ್ಟ್ರಾ ಟೈಮಲ್ಲಿ ಅವರಿಗೆ ಕೋಚಿಂಗು ಕೊಟ್ಟಿದ್ದೀವಿ. ಅವರಿಗೆ ಒಂದು ಹತ್ತು ವರ್ಷದ ಕ್ವೆಶ್ಚನ್ ಪೇಪರ್ ಸಾಲ್ವ್ ಮಾಡಿಸಿದ್ದೀವಿ. ಅವರಿಗೆ ಜೊತೆಗೆ ಒಂದು ಅವರ ಲೈಫಲ್ಲಿ ಹೇಗೆ ಮುಂದೆ ಬರಬೇಕು ಅಂದ್ರೆ ಒಳ್ಳೆ ಮಾರ್ಗದಲ್ಲಿ. ನಿಮ್ಗೆ ಎಲ್ಲ ಗೊತ್ತಿರೋ ಹಾಗೆ ಕರೋನಾ ಆದ್ಮೇಲೆ ಮಕ್ಕಳನ್ನ ಒಂದು ಕಡೆ ಒಳ್ಳೆ ಸಂಸ್ಕಾರದಲ್ಲಿ ಹಾಕೋದು ಬಹಳ ಇಂಪಾರ್ಟೆಂಟ್ ಇದೆ. ಮಾರ್ಕ್ಸ್ ತೆಗಿಬೋದು, ಬಟ್ ಮಾನವೀಯ ಮೌಲ್ಯನೂ ತುಂಬಾ ಇಂಪಾರ್ಟೆಂಟು. ಈ ಆಧಾರದ ಮೇಲೆ ಸಾಯಿ ಏಂಜಲ್ಸ್ ನಿಂತಿದೆ. ಇನ್ ಮುಂದೆನೂ ಇದೇ ತರಾನೇ ನಾವು ಮಾಡ್ಕೊಂಡು ಹೋಗ್ಬೇಕು. Extremely thankful to the parents, to my team and also ಟು the students ಅವ್ರ ಹಾರ್ಡ್ ವರ್ಕು, ಮಕ್ಕಳು ಒಂದು ಏನು ಕಾನ್ಸಂಟ್ರೇಟ್ ಮಾಡಿ ಓದಬೇಕು ಅಂತ ಹೇಳ್ತೀವಿ. ಅದಕ್ಕೆ ಜ್ಯೋತಿ ಧ್ಯಾನ ಕೂಡ ನಮ್ಮ ಶಾಲೆಯಲ್ಲಿ ಮಾಡ್ತಾ ಇರ್ತೀವಿ. ಪ್ರತಿ ಗುರುವಾರ ಮಕ್ಕಳು ಭಜನೆ ಅಟೆಂಡ್ ಮಾಡ್ತಾರೆ, ಆಮೇಲೆ ಯೋಗ ಅಟೆಂಡ್ ಮಾಡ್ತಾರೆ. ಮೇಯ್ನ್ ಆಗಿ ಅವರ ಒಂದು ಕಾನ್ಸಂಟ್ರೇಷನ್ಗೆ ಜ್ಯೋತಿ ಧ್ಯಾನ. ನಮ್ಮ ಸ್ಟೂಡೆಂಟ್ ಶ್ರೇಷ್ಠ ಕಾಮತ್ ಅನ್ನೋ ಮಗುನೇ ನೈಂಟಿ ಏಟ್ ಪಾಯಿಂಟ್ ಟೂ ತೆಗ್ದಿರೋದು. ಸೊ ಅವ್ರ ಮಾರ್ಕ್ಸ್ ಲಿಸ್ಟ್ ಎಲ್ಲ ಇದೆ, ನೂರು ತೆಗ್ದಿದೆ ಮಗು ಸೈನ್ಸಲ್ಲಿ. ಮತ್ತೆ ಕನ್ನಡನಲ್ಲಿ ಕೂಡ ತೆಗೆಯೋದು ಕಷ್ಟ ಅಂತ ಹೇಳಿದ್ದಾರೆ. ಅಂಥದ್ರಲ್ಲಿ ಶ್ರಾವ್ಯ ಅನ್ನೋ ಹುಡುಗಿ ನೂರು ತೆಗ್ದಿದ್ದಾಳೆ. ಸುಮಾರು ಮಕ್ಕಳು ಮ್ಯಾಥ್ಸಲ್ಲಿ, ಸೈನ್ಸಲ್ಲಿ, ಸೋಷಿಯಲ್ ಸ್ಟಡೀಸಲ್ಲಿ ಎಲ್ಲ ninety eight, ninety nine, hundred ಅಂತ ತೆಗ್ದಿದ್ದಾರೆ. ಸೊ ಈ ಮಾರ್ಕ್ಸ್ ನೋಡಿದ್ರೇನೆ ನಮ್ಮ ಶ್ರಮ, ಅವಾಗ ನಾವು ಪಟ್ಟಿರೋದೆಲ್ಲ ನಮ್ಗದು ತುಂಬ ಸಾರ್ಥಕ ಅಂತ ಅನ್ನಿಸ್ತಾ ಇದೆ. ಸೊ ಇದನ್ನೆಲ್ಲ ಕವರ್ ಮಾಡಿರೋಂಥ ಭೂಮಿಕಾ ಟಿವಿಗೆ ನಮ್ಮೆಲ್ಲರ ಧನ್ಯವಾದಗಳು. ಸೊ ಮತ್ತೊಮ್ಮೆ ಮಕ್ಕಳಿಗೂ ಮತ್ತು ಪೋಷಕರಿಗೂ ನನ್ನ ಅಭಿನಂದನೆಗಳು. ಓಂ ಸಾಯಿರಾಮ್, ಜೈ ಹಿಂದ್.
ವಿದ್ಯಾರ್ಥಿಗಳು ಮಾತನಾಡಿ, ನಮಗೆ ಇಷ್ಟು ಫಲಿತಾಂಶ ಬರಲು ನಮ್ಮ ಶಾಲೆಯ ಎಲ್ಲ ಶಿಕ್ಷಕ ವೃಂದದವರು ಮತ್ತು ನಮ್ಮ ತಂದೆ ತಾಯಿಗಳ ಶ್ರಮ ಸಾಕಷ್ಟಿದೆ ಎಂದು ಹೇಳಿದರು.
Sri Sairam. I am Shrestha S. Kamath, a student of grade ten from Sri Sai Angel School, Sirgapura, Chikmagalur. In the recent C B S E board exams conducted for the grade tenth, I scored ninety-eight point two percent. They say that the word impossible has the words I am possible in it, but it is easier said than done. But the school management, teachers, and my parents made me believe that if you can dream it, then you can achieve it. I would really like to thank my parents and teachers for their endless hours of effort, dedication, and I used their advice and studied every day. I finished the concept that was taught at school at home too, and I put in endless hours of hard work required to score this. Thank you.
Om Shri Sairam. I am Stuti K R. I have studied in Sri Sai Angels School. I have scored ninety-five point four percent in this year's C B S E tenth board examination. I am grateful for my dear teachers' teaching.
ನನ್ನ ಹೆಸರು ವರ್ಷಿಣಿ. ನಾನು ಸಾಯಿ ಏಂಜಲ್ಸ್ ಶಾಲೆಯಲ್ಲಿ ಓದ್ತಾ ಇದ್ದೇನೆ. ಈ ಸಲದ C B S C board ಎಕ್ಸಾಮ್ಸಲ್ಲಿ ninety four percent score ಆಗಿದೆ. ಇದಕ್ಕೆ ಮುಖ್ಯ ಕಾರಣ ನನ್ನ ಟೀಚರ್ಸ್ ಹಾಗೂ ನನ್ನ ತಂದೆ ತಾಯಿ. ಇವರಿಗೆ thanks ಮಾಡೋಕ್ಕೆ ಇಷ್ಟಪಡ್ತೀನಿ. ಇವರೆಲ್ಲ ಸಪೋರ್ಟಿಂದನೇ ನಾನು ಇಷ್ಟು ಸ್ಕೋರ್ ಮಾಡೋಕ್ಕಾಗಿದ್ದು. ಇದಕ್ಕೆ ಮುಖ್ಯ ಕಾರಣ ಹಾರ್ಡ್ ವರ್ಕ್ ಇರಬೇಕು ಹಾಗೂ ನಮ್ಮಲ್ಲಿ ನಾವು ಬಿಲೀವ್ ಮಾಡಬೇಕು. Thank you.
Om Shri Sairam, myself Lavanya. I studied in Sri Sai Angels School. I scored ninety-three point two percent in my C B S E board exam. I would like to thank my t- parents, teachers for their support. Thank you.
Om Shri Sairam, myself Shreya Kane. I am from Sri Sai Angel School. Uh, I have scored ninety-four point six percentile in my C B S E board examination twenty twenty-four this year.
Uh, I thank all my teachers, parents, and uh, the management for making me score these marks. They have instilled confidence and self-belief in me. They have stood by me in all the stages. Uh, and so they have inspired me to be the best of myself. So I once again thank everyone for making me score these marks.
ಪೋಷಕರು ಮಾತನಾಡಿ, ಇಷ್ಟು ಫಲಿತಾಂಶ ಬರಲು ನಮ್ಮ ಮಕ್ಕಳು ಹಗಲು ರಾತ್ರಿ ಎನ್ನದೇ ಶ್ರಮವಹಿಸಿ ಓದಿದ್ದಾರೆ. ಇಷ್ಟು ಫಲಿತಾಂಶ ಬಂದಿರುವುದಕ್ಕೆ ನಮಗೆ ಬಹಳ ಸಂತೋಷವಾಗುತ್ತಿದೆ ಎಂದು ಸಂತಸ ವ್ಯಕ್ತಪಡಿಸಿದರು.
ನಮಸ್ತೆ, ನಾನು ಶ್ರೇಯಾ ತಾಯಿ ಮಾತಾಡ್ತಿರೋದು. ನನ್ನ ಮಗಳು ಈ ಮಾರ್ಕ್ಸ್ ತೆಗೆದಿರೋದಕ್ಕೆ ನಂಗೆ ಖುಷಿ ಇದೆ. ಸಾಯಿ ಏಂಜಲ್ಸ್ ಟೀಮ್ಗೆ ನಾನು ಥ್ಯಾಂಕ್ಸ್ಫುಲ್ ಆಗಿರ್ತೀನಿ. ನನ್ನ ಮಗಳು ಎಲ್ ಕೆ ಜಿಯಿಂದ ಈ ಟೆಂತ್ವರೆಗೂ ಸಾಯಿ ಏಂಜಲ್ಸಲ್ಲೇ ಓದಿರೋದು. ನೆಕ್ಸ್ಟ್ ಕಾಲೇಜು ಇಲ್ಲೇ ಕಂಟಿನ್ಯೂ ಮಾಡ್ತಾಳೆ. ಅವಳು ರಾತ್ರಿ ಪೂರಾ ಹಾರ್ಡ್ ವರ್ಕ್ ಮಾಡ್ತಾಯಿದ್ಲು. ಸ್ಕೂಲಲ್ಲೂ ಅವಳಿಗೆ ತುಂಬ ಸಪೋರ್ಟಿವ್ ಆಗಿದ್ದರು. ಟೀಚರ್ಸ್ ಟೀಮ್ ಎಲ್ಲನೂ ಹೆಲ್ಪ್ ಮಾಡ್ತಾಯಿದ್ರು ಅವರಿಗೆ. ಓದೋದ್ರಲ್ಲೆಲ್ಲ ಗೈಡೆನ್ಸ್ ಮಾಡ್ತಾಯಿದ್ರು. ಆ ಗೈಡೆನ್ಸ್ ಎಲ್ಲ ತೊಗೊಂಡು ಅವಳು ಹಾರ್ಡ್ ವರ್ಕ್ ಮಾಡ್ತಾಯಿದ್ಲು. ಈ ಮಾರ್ಕ್ಸ್ ಬಂದಿರೋದು ಖುಷಿ ಇದೆ ನನಗೆ. Thank you.
ಆ, ಎಲ್ರಿಗೂ ನಮಸ್ತೆ. ನನ್ನ ಹೆಸರು ಪವಿತ್ರ ಅಂತ ಹೇಳಿ, ನಾನು ವರ್ಷಿಣಿ ಅವ್ರ ತಾಯಿ. ನನ್ನ ಮಗಳು ಸಾಯಿ ಏಂಜಲ್ಸಲ್ಲಿ ಫಸ್ಟ್ ಸ್ಟ್ಯಾಂಡರ್ಡಿಂದ ಟೆಂತ್ ಸ್ಟ್ಯಾಂಡರ್ಡ್ವರೆಗೂ ಇಲ್ಲೇ ಓದ್ತಾ ಇದ್ಲು. C B S C board examination ಅವಳಿಗೆ ನೈಂಟಿ ಫೋರ್ ಪರ್ಸೆಂಟೇಜ್ ಬಂದಿರೋದು ನಂಗೆ ತುಂಬಾ ಖುಷಿ ಇದೆ. ಅವಳು ಕೂಡ ತುಂಬ ಹಾರ್ಡ್ ವರ್ಕರ್. ತುಂಬ ಯಾವುದೇ ಕಾರಣಕ್ಕೂ ಡೌಟ್ಸ್ನ ಉಳಿಸ್ಕೊಂಡು ಶಾಲೆಯಿಂದ ಮನೆಗೆ ಬರ್ತಾ ಇರಲಿಲ್ಲ. ಡೌಟ್ನ ಕ್ಲಿಯರ್ ಮಾಡಿ ಮಾಡೋ ಆಗೋವರೆಗೂ ಅವಳಿಗೆ ಸಮಾಧಾನ ಅಂತೂ ಇರ್ತಾನೆ ಇರಲಿಲ್ಲ. ಅಷ್ಟು ಹಾರ್ಡ್ ವರ್ಕ್ ಮಾಡಿದಾಳೆ ಕೂಡ. ಎಲ್ಲ ಟೀಚರ್ಸು ತುಂಬ ಸಪೋರ್ಟ್ ಮಾಡಿದ್ದಾರೆ, ಸಪೋರ್ಟಿವ್ ಆಗಿದ್ದರು, ಡೌಟ್ಸ್ನ ಕ್ಲಾರಿಫೈ ಮಾಡಿದ್ದಾರೆ. ಸೊ ನಾನು ಸಾಯಿ ಏಂಜಲ್ಸ್ ಟೀಮ್ಗೆ ತುಂಬ ಥ್ಯಾಂಕ್ಫುಲ್ ಆಗಿರೋದಕ್ಕೆ ಇಷ್ಟಪಡ್ತೀನಿ. Thank you so much.